ಭಾರತ್ ಮಾತಾ ಕಿ. ವಿಕಸಿತ ಭಾರತ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣಂದಿರಿಗೂ, ಎಲ್ಲ ನನ್ನ ಯುವಕ ಮಿತ್ರರಿಗೂ ನಾನು ನಮಸ್ಕಾರವನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಸಮಯ ಬಹಳ ಆಗಿದೆ. ಹಿರಿಯರು ಮತ್ತು ಎಲ್ಲರೂ ಜಿಲ್ಲೆಯಿಂದ ಬಂದಿರತಕ್ಕಂಥ ಜಿಲ್ಲಾ ಪದಾಧಿಕಾರಿಗಳು ಇದನ್ನ ವಿಕಸಿತ ಭಾರತದ ಬಗ್ಗೆ ಮತ್ತು ನರೇಂದ್ರ ಮೋದಿ ಅವರ 11ನೇ ವರ್ಷದ ಕಾರ್ಯಕ್ರಮಗಳ ಬಗ್ಗೆ ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ. ಏನು ಕಾರ್ಯಕ್ರಮಗಳ ನಮ್ಮ ರಾಜ್ಯದ ಅಧ್ಯಕ್ಷರ ಆದೇಶದ ಮೇರೆಗೆ ಮತ್ತು ಜಿಲ್ಲೆಯ ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಶಕ್ತಿ ಕೇಂದ್ರಗಳಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು. ಅದರ ಜೊತೆಗೆ ಯೋಗ ದಿನಾಚರಣೆಯನ್ನು ಕೂಡ ನಾವು ಆಚರಣೆ ಮಾಡಬೇಕು. ಇನ್ನು ಅದರ ಜೊತೆಗೆ ಎಮರ್ಜೆನ್ಸಿ ಸಂವಿಧಾನ ಹತ್ಯೆಯ ದಿನ ಏನು ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ವಿಷಯವನ್ನು ಕೂಡ ನಾವು ಶಕ್ತಿ ಕೇಂದ್ರಗಳಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡಬೇಕಂತೇಳಿ ಇವತ್ತು ಜಿಲ್ಲೆಯಿಂದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅರುಣ ಮೇಡಮ್ ಅವರು ಮತ್ತು ಕಾರ್ಯಾಲಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶರಣಣ್ಣನವರು ಮತ್ತು ನಮ್ಮ ಹಿರಿಯರಾದಂಥ ಗಾಳಿಶಂಕರಪ್ಪಣ್ಣನವರು ಕೂಡ ಈ ಒಂದು ನಮ್ಮ ಸಿರುಗುಪ್ಪ ಮಂಡಲಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ಮಾಡಬೇಕಂತೇಳಿ ಈ ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲ ಕಾರ್ಯಕರ್ತರು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯರು ಮತ್ತು ಕಾರ್ಯಕರ್ತರು ಏನಿದ್ರಿ, ಆಯಾ ಶಕ್ತಿ ಕೇಂದ್ರಗಳಲ್ಲಿ ಬೂತ್ ಅಧ್ಯಕ್ಷರನ್ನ ಕರ್ಕೊಂಡು ಇಲ್ಲಿ ಯಾವ ರೀತಿ ನಾವು ಕಾರ್ಯಕರ್ತರು ಮುಖಂಡರು ಸೇರಿದ್ದೀವಿ, ಅದೇ ರೀತಿ ಶಕ್ತಿ ಕೇಂದ್ರ ಪ್ರತಿಯೊಂದು ಶಕ್ತಿ ಕೇಂದ್ರಗಳಲ್ಲಿ ನಾವು ಪರಿಸರ ದಿನಾಚರಣೆ ಮತ್ತು ಯೋಗ ದಿನಾಚರಣೆ, ಎಮರ್ಜೆನ್ಸಿ ಬಗ್ಗೆ ನಾವೆಲ್ಲರೂ ಎಲ್ಲ ಬೂತ್ಗಳಲ್ಲಿ ಜನರನ್ನ ಕರೆದುಕೊಂಡು ಒಂದು ಸಭೆಗಳನ್ನು ಮಾಡೋದ್ರ ಮುಖಾಂತರ ಏನು ಮೋದಿಯವರು 11ನೇ ವರ್ಷದ ಏನು ಆಡಳಿತ ನಡೆಸ್ಕೊಂಡು ಬಂದಿದೆ ಸತತವಾಗಿ 11 ವರ್ಷಗಳಂದ್ರೆ ಯಾರು ಕೂಡ ಆ ಅವಧಿಯಲ್ಲಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ವ್ಯಕ್ತಿ ಇವತ್ತು ನಮ್ಮ ಮೋದಿಯವರು ಮಾಡ್ಕೊಂಡು ಬಂದಿದ್ದಾರೆ. ಅವರ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಏನು 14ರಿಂದ 25 ವರ್ಷದ ಏನು 2025ರವರೆಗೆ, 2014ರಿಂದ 2025ರವರೆಗಿನ ಏನು ನಮ್ಮ ಮೋದಿಯವರು ನಮ್ಮ ಇಡೀ ದೇಶಕ್ಕೆ, ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ದೀನ ದಲಿತರಿಗೆ ಹಾಕಿಕೊಟ್ಟಿರ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಬೂತ್ ಮಟ್ಟದ ಮತ್ತು ಶಕ್ತಿ ಕೇಂದ್ರದ ಏನು ನಾವು ಕಾರ್ಯಕರ್ತರು ಸೇರ್ಕೊಂಡು ಈ ಒಂದು ಸಭೆಗಳು ಮಾಡಿ ನಾವು ತಿಳಿಸ್ಕೊಟ್ಟಾಗ ಮಾತ್ರಕ್ಕೆ ನಾವು ಮೋದಿಯವರಿಗೆ ಒಂದು ಹೆಚ್ಚಿನ ಶಕ್ತಿ ಬಲ ಕೊಟ್ಟಂತ ಆಗ್ತದೆ. ಯಾಕಂತಂದ್ರೆ ನಾವು ಇಲ್ಲಿ ಮಾತಾಡ್ತೀವಿ ಓದ್ತೀವಿ ಅಂತ ಅನ್ನೋದು ಎಲ್ಲ ಅದು ವ್ಯರ್ಥ. ಇನ್ನೊಂದು 5 ನಿಮಿಷಕ್ಕೆ ಕೆಳಗೆ ಹೋದ್ರೆ ಯಾರು ಏನು ಮಾತಾಡಿದ್ರು ಅನ್ನೋದೇ ಗೊತ್ತಿರೋಲ್ಲ. ನಾವು ಮಾಡಬೇಕಾಗಿರೋದು ಬೂತ್ ಮಟ್ಟದಲ್ಲಿ, ಶಕ್ತಿ ಕೇಂದ್ರದಲ್ಲಿ, ಮಹಾಶಕ್ತಿ ಕೇಂದ್ರಗಳಲ್ಲಿ ನಮ್ಮ ರಾಜ್ಯದಿಂದ, ಜಿಲ್ಲೆಯಿಂದ ಏನು ಪಕ್ಷದ ಆದೇಶದ ಮೇರೆಗೆ ಕಾರ್ಯಕ್ರಮಗಳು ಕೊಟ್ಟಿರ್ತೋ ಅವು ಜವಾಬ್ದಾರಿಯುತವಾಗಿ ಮಾಡಿದಾಗ ಮಾತ್ರಕ್ಕೆ ನಮ್ಮ ಪಕ್ಷ ಬೆಳಲಿಕ್ಕೆ ಸಾಧ್ಯ, ಕಾರ್ಯಕರ್ತರು ಬೆಳಲಿಕ್ಕೆ ಸಾಧ್ಯ, ಲೀಡರ್ ಬೆಳಲಿಕ್ಕೆ ಸಾಧ್ಯ. ಇಲ್ಲಂತಂದ್ರೆ ನಾವು ಯಾವುದೋ ಮಾತಾಡ್ತೀವಿ, ಸುಮ್ಮನೆ ಕೇಳಿದ್ವಿ, ಬಿಟ್ವಿ, ಹೋದ್ವಿ ಅಂತಂದ್ರೆ ಇವತ್ತು ಇದು ಒಂದು ಸಭೆಗೆ ಮಾತ್ರ ಸೀಮಿತ ಆಗಬಾರ್ದು. ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ದಿನಾಂಕ ಕೊಟ್ಟಿದ್ದಾರೋ ನಾಳೆಯಿಂದನೇ ಆ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಸಿರುಗುಪ್ಪ ಕ್ಷೇತ್ರದಲ್ಲಿ ಕೂಡ ನಮ್ಮ ಪಕ್ಷ ಒಂದು ಒಳ್ಳೆಯ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ. ಈಗಾಗಲೇ ನಮ್ಮ ತಂದೆಯವರು ಹೇಳ್ದಂಗೆ BM ನಾಗರಾಜಣ್ಣವ್ರಂತೂ ಅವ್ರು ಮಲ್ಕೊಂಡಿದ್ದಾರೆ. ಈಗ ನಾವೇ ಎದ್ದು ನಾವು ಯಾವ ರೀತಿ ಹೆಚ್ಚು ಸಂಘಟನೆ ಮಾಡ್ತೋ ಅಷ್ಟು ನಮ್ಮ ಪಕ್ಷಕ್ಕೆ ಬಲ ಬರ್ತತೆ. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಪಕ್ಷನ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಒಂದು ಕ್ಷೇತ್ರವನ್ನಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತಾ, ಈ ಒಂದು ವೇದಿಕೆ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೂ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣಂದಿರಿಗೂ ಯುವಕರಿಗೂ ವಂದಿಸಿ ನಾನು ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.